ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕು, ನಿಮ್ಮ ಸಬ್ಸ್ಕ್ರೈಬು ಇದರಿಂದನೇ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ. ಹಾಗೂ ನನಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಕಂಟೆಂಟ್ ಜ್ಞಾಪಕ ಬರುತ್ತೆ. ನೀವು ಲೈಕ್ ಕೊಡಲಿಲ್ಲ ಅಂದರೆ ನನಗೆ ಏನು ಜ್ಞಾಪಕನೇ ಬರಲ್ಲ. ಅಯ್ಯೋ ಲೈಕೇ ಬರ್ತಾಯಿಲ್ಲ, ಯಾಕೆ ವಿಡಿಯೋ ಮಾಡಬೇಕು ಅನ್ನೋ ಥರನೇ ಯೋಚನೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಲೈಕ್ ಕೊಟ್ಟಿದ್ದೀರಾ ಅಂದ್ಕೊಂಡು ಇವಾಗ ಬೆಳಗ್ಗೆನೇ ಬೇಗನೆ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಅಂದರೆ ರಾತ್ರಿಯೇ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡ್ಕೊಳ್ತೀನಲ್ಲ, ಇನ್ನು ಬೆಳಗ್ಗೆ ಗುಡ್ಸೋಕ್ಕೆ ಒರ್ಸೋಕ್ಕೆಲ್ಲ ಬರ್ತಾರೆ. ಹಾಗೆಯೇ ಇವತ್ತಿಂದ ಅಡುಗೆ ಜೊತೆಗೇ ತಿಂಡಿನೂ ಕೂಡ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ನನ್ನ ಮಗಳಿಗೆ ಬಾಕ್ಸ್ ಕಟ್ಟಬೇಕಲ್ಲ, ತಿಂಡಿನೂ ಒಂದೇ ಸಲ, ತಿಂಡಿನೂ ಒಂದೇ ಬಾಕ್ಸ್ಗೆ, ಮತ್ತು ಮಧ್ಯಾಹ್ನ ಊಟನೂ ತಿಂಡಿನೂ ಒಂದೇ ಥರ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತು ಇನ್ಮೇಲೆ ಅಂದರೆ ಅಡುಗೆ ನಾಷ್ಟ ಎರಡು ಒಟ್ಟಿಗೆ ಮಾಡೋಣ ಅಂತ. ಹಾಗೆಯೇ ಅವಳಿಗೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣಕ್ಕೆ ಈ ನಡುವೆ ಸ್ವಲ್ಪ ಅವಳ ಬಗ್ಗೆ ಹೆಲ್ತ್ ಕಾನ್ಷಿಯಸ್ಸು ಕಡೆ ಗಮನ ಕೊಡ್ತಾಯಿದ್ದೀವಿ. ಅಂದರೆ ಅವಳು ಸ್ವಲ್ಪ ತರಕಾರಿ ಆಗಲಿ ಇವೆಲ್ಲ ತಿಂತಾ ಇರಲಿಲ್ಲ ಫಸ್ಟು. ಈ ನಡುವೆ ಸ್ವಲ್ಪ ಸ್ವಲ್ಪನೇ ಎಲ್ಲ ಕೊಡೋಕ್ಕೆ ಟ್ರೈ ಮಾಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅದಕ್ಕೆ ನೈಟೇನೆ ಬಾದಾಮಿ ಕೂಡ ನೆನೆಸಿಟ್ಟಿದ್ದೆ. ಬಿಸಿ ಬಿಸಿಯಾಗಿ ಒಂದು ಲೋಟ ಹಾಲು ಮತ್ತು ಒಂದು 5 ಬಾದಾಮಿನ ನೆನೆಸಿಟ್ಟಿರೋದು ಕೊಟ್ಟರೆ ಆಯಿತು. ಇನ್ನು ನನ್ನ ಮಗನಿಗೂ ಕೊಟ್ಟಿದ್ದಾಯಿತು. ಹಾಗೆಯೇ ಅವರಿಬ್ರಿಗೂ ಕೊಟ್ಟು ಈ ಕಡೆ ನಾನು ದಾಲ್ ಮಾಡೋಣ ಅಂತ ಅಂದ್ಕೊಂಡು ದಾಲ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಪ್ಪು ಸಾರು ಅಂತಾರಲ್ಲ ಆಂಧ್ರ ಸ್ಟೈಲು, ಆ ಥರ. ಏನಿಲ್ಲ, ಒಂದು ಲೋಟ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗರಿಬೇಳೆ ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ, ಹಾಗೆಯೇ ಸ್ವಲ್ಪ ಅರಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದು ಚೆನ್ನಾಗಿ ಕೂಗಕ್ಕೆ ಇಡ್ತಾಯಿದ್ದೀನಿ. ಒಂದು 4 ವಿಷಲ್ ಕೂಗಿದ್ರೆ ಆಯಿತು. ಆ ಕಡೆ ರೈಸು ಕೂಡ ಮಾಡಿಬಿಡ್ತಾಯಿದ್ದೀನಿ. ಯಾಕಂದರೆ ಬಾಕ್ಸ್ಗೆ ರೈಸ್ ಕೂಡ ಕೊಟ್ಬಿಡೋಣ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕ್ಕೊಟ್ಬಿಡ್ತೀನಲ್ಲ, ಅದಕ್ಕೋಸ್ಕರ ಇವಾಗ ಕೊಟ್ಟರೆ ಮಧ್ಯಾಹ್ನ ಏನೋ ಒಂದು 3 ಗಂಟೆವರೆಗೂ ಹಾಗೆ ಬಿಸಿ ಬಿಸಿಯಾಗೇ ಇರುತ್ತೆ. ಅದಕ್ಕೋಸ್ಕರ ಈಗಲೇ ಕೊಟ್ಬಿಡ್ತಾಯಿದ್ದೀನಿ. ಇನ್ನು ತಿಂಡಿಗೆ ಅಂದ್ಬಿಟ್ಟು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ. ತುಂಬ ದಿನವೇ ಆಗೋಯ್ತು ಇದೆರಡು ಮಾಡಿಬಿಟ್ಟು. ಆದರೆ ಚಪಾತಿಗೆ ಬೀಟ್ರೋಟ್ ಪಲ್ಯ ಒಳ್ಳೆ ಕಾಂಬಿನೇಷನ್ ಅಲ್ವಾ? ಅದರಲ್ಲೂ ನನಗಂತೂ ಬೀಟ್ರೋಟ್ ಪಲ್ಯ ಅಂದರೆ ತುಂಬ ತುಂಬ ಇಷ್ಟ. ಅದು ಯಾಕೆ ಅಂದರೆ ನನಗೆ ಅವಾಗಿಂದ ಚಿಕ್ಕ ಹುಡುಗಿಯಿಂದನೂ ಅಷ್ಟೇ, ಈ ಬೀಟ್ರೋಟ್ ಪಲ್ಯ ತುರಿದು ಮಾಡಬಾರ್ದು ನನಗೆ. ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಅಮ್ಮ ಕಟ್ ಮಾಡಿಬಿಟ್ಟು ಮಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮ ಆಗಲಿ, ನಮ್ಮ ಎಲ್ಲರೂ ಅಷ್ಟೇ ನಮ್ಮ ಮನೆ ಕಡೆ ಆವಾಗ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮಾಡ್ತಾಯಿದ್ರು. ಅದನ್ನು ಬರೀ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರ್ತಾಯಿತ್ತು. ನಮ್ಮ ಮನೇಲಿ ಬೀಟ್ರೋಟ್ ಪಲ್ಯ ಅಂದರೆ ಎಲ್ಲರೂ ಈಗಲೂ ಅಷ್ಟೇ ನನ್ನೇ ನೆನೆಸ್ಕೊಳ್ತಾರೆ. ಹಾಗೆಯೇ ನನ್ನ ಹತ್ರ ಈ ಥರ ಕಟರ್ ಇರೋದ್ರಿಂದ ನನಗೆ ತುಂಬ ತುಂಬ ಈಸಿ ಆಗುತ್ತೆ ತರಕಾರಿಗಳು ಕಟ್ ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ಬೇಗನೆ ಆಗುತ್ತೆ. ಮತ್ತು ನನಗೆ ಕಟ್ ಮಾಡಿರೋ ಬೀಟ್ರೋಟ್ ಅಂದರೆ ತುಂಬ ಇಷ್ಟ ಅನ್ನಲ್ಲ, ಅದಕ್ಕೋಸ್ಕರ ಇದರಲ್ಲೇ ಕಟಿಂಗ್ ಥರನೇ ಬರುತ್ತೆ. ಇನ್ನು ತುರಿಯೋದೆಲ್ಲ ಅಷ್ಟು ಅನ್ನಕ್ಕೆಲ್ಲ ಕಲಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಕಟ್ಟಿಂಗ್ ಮಾಡಿರೋ ಬೀಟ್ರೋಟ್ನ ಅನ್ನದಲ್ಲಿ ಕಲಿಸ್ಕೊಂಡ್ರೆ ಮಧ್ಯ ಮಧ್ಯೆ ಬಾಯಿ ಬಾಯಿಗೆ ಸಿಗುತ್ತಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಅಮ್ಮ ಮನೇಲಿ ಏನಂದರೆ ಕಾಯಿ ತುರಿ ಎಲ್ಲ ಹಾಕ್ತಾಯಿದ್ರು. ಇಲ್ಲಿಗೆ ಬಂದಮೇಲಂತೂ ಕಾಯಿ ತುರಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ ಆಲ್ಮೋಸ್ಟ್ ನಾನು, ಯಾಕಂದರೆ ಮನೇಲಿ ಯಾರೂ ತಿನ್ನಲ್ವಲ್ಲ ಅದಕ್ಕೋಸ್ಕರ. ಹಾಗೆಯೇ ಇನ್ನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಇದೇ ಕಟ್ಟರಲ್ಲೇ ಕಟ್ ಮಾಡ್ಕೊಂಬಿಡ್ತಾ ಇದ್ದೀನಿ. ತುಂಬ ಬೇಗನೆ ಆಗುತ್ತೆ. ಹಾಗೆಯೇ ಪಲ್ಯಕ್ಕೆಲ್ಲ ಇದೇ ಥರನೇ ಕಟ್ ಮಾಡ್ಕೊಳ್ಳೋದ್ರಿಂದ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಕ್ಲೀನಾಗಿ ಕಟ್ಟಾಗುತ್ತೆ ಮತ್ತು ಕ್ಲೀನಾಗಿ ಫುಲ್ ಮಿಕ್ಸ್ ಆಗುತ್ತೆ ಪಲ್ಯದಲ್ಲೆಲ್ಲ. ಎತ್ತಿಡಬೇಕು ಅವೆಲ್ಲ ಇಲ್ಲ, ಖಾರ ಕರೆಕ್ಟಾಗಿರುತ್ತೆ. ಇನ್ನು ಮಕ್ಕಳೆಲ್ಲ ಆದರೆ ಸೈಡ್ಗೆ ಎತ್ತಿಡೋ ಅಂಥ ಪ್ರಮೇಯನೇ ಇರಲ್ಲ, ಯಾಕಂದರೆ ಕ್ಲೀನಾಗಿ ಬ್ಲೆಂಡ್ ಆಗೋಗ್ಬಿಡುತ್ತಲ್ಲ ಮೆಣಸಿನ್ಕಾಯಿ, ಕ್ಲೀನಾಗಿ ಊಟ ಮಾಡ್ಕೊಬೋದು. ಹಾಗೆ ಈ ಕಡೆ ರೈಸ್ ಕೂಡ ಆಯಿತು, ಈ ಕಡೆ ಬೇಳೆ ಕೂಡ ಬೆಂದಿದೆ. ಈಗ ಬೇಳೆಗೆ ಏನಿಲ್ಲ, ಮಾಮೂಲಿಯಾಗಿ ಒಗ್ಗರಣೆ ಹಾಕೋದು. ಇದಕ್ಕೆ ಪಾಲಕ್ ಸೊಪ್ಪು ಇದ್ದಿದ್ರೆ ಅಂತೂ ಇನ್ನೂ ತುಂಬ ಟೇಸ್ಟಿಯಾಗಿರ್ತಾಯಿತ್ತು. ಬಟ್ ಪಾಲಕ್ ಸೊಪ್ಪು ತೊಗೊಳ್ಬೇಕಾಗಿತ್ತು, ನನಗೆ ಮರ್ತೋಗ್ಬಿಡ್ತು. ಬೆಳಗ್ಗೆಗೆ ಏನು ಮಾಡಬೇಕು ಅನ್ನೋ ಸಾಂಬಾರು ಐಡಿಯಾನೇ ಇರಲಿಲ್ಲ, ಇಲ್ಲಾಂದಿದ್ರೆ ತೆಗೆದಿಟ್ಕೊಳ್ತಾ ಇದ್ದೆ. ಹಾಗೆಯೇ ಈ ಕಡೆ ಚಪಾತಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಅಂತೂ ಏನು ಬೇಕು ಅಂತ ಹಿಂದಿನ ದಿನ ಒಂದು ಕ್ಲೀನಾಗಿ ಕರೆಕ್ಟಾಗಿ ಯೋಚನೆ ಮಾಡಿ ಇಟ್ಕೊಂಬಿಟ್ರೆ ಪಟ ಪಟ ಅಂತ ಬೆಳಗ್ಗೆ ಎದ್ದಿದ ತಕ್ಷಣ 1 ಅವರಲ್ಲಿ ಅಡುಗೆ, ನಾಷ್ಟ ಎಲ್ಲ ಕೂಡ ಮಾಡ್ಕೊಂಬಿಡ್ಬೋದು. ಇಲ್ಲ ಅಂದರೆ ಏನು ಮಾಡೋದು ಯೋಚನೆನೇ ಇಲ್ಲ ಅಂದಿದ್ದರೆ ಮಾತ್ರ 1 ಅವರ್ ಆದ್ರೂ ಒಂದು ತಿಂಡಿ ಮಾಡಲಿಕ್ಕಾಗಲ್ಲ, ಅಷ್ಟು ಟೆನ್ಷನ್ ಆಗೋಗ್ಬಿಡುತ್ತೆ. ಈಗಂತೂ ನನಗೆ ನನ್ನ ಮಗಳು 7 ಗಂಟೆಗೆ ಹೋಗೋದ್ರಿಂದ ಹಿಂದಿನ ದಿನ ಆಲ್ಮೋಸ್ಟ್ ಸಾಂಬಾರು ರೆಸಿಪಿ ಪೂರ್ತಿಯಾಗಿ ಏನು ಬೇಕು ಅಂತ ಒಂದು ಮೈಂಡಲ್ಲಿ ಸೆಟ್ ಮಾಡ್ಕೊಳ್ತೀನಿ. ಆದರೆ ಬೇಳೆ ಆ ಥರದ್ದೆಲ್ಲ ಬೇಗನೆ ಮಾಡ್ಕೊಂಬಿಡ್ತೀನಿ. ಇನ್ನು ಸೊಪ್ಪು ಸಾರೆಲ್ಲ ಇದ್ದರೆ ಹಿಂದಿನ ದಿನವೇ ರೆಡಿ ಮಾಡಿ ಸೊಪ್ಪೆಲ್ಲ ಬಿಡಿಸಿಟ್ಕೊಂಡು ನೆಕ್ಸ್ಟ್ ಡೇಗೆ ಬೆಳಗ್ಗೆಗೆ ಕುಕ್ಕರ್ಗೆ ಇಟ್ಕೊಳ್ತೀನಿ. ಈಗ ಚಪಾತಿ ಹಿಟ್ಟು ಕಲಸಿದಾಯಿತು, ಈ ಕಡೆ ರೈಸು ಕೂಡ ಆಯಿತು, ಎಲ್ಲ ಕರೆಕ್ಟಾಗಿ ಪಟ ಪಟ ಆಗಿದೆ. ಈಗ ಟೈಮ್ ಬಂದುಬಿಟ್ಟು 7:30 ಆಗಿದೆ. ಈ ಕಡೆ ಪಲ್ಯ ಮಾಡ್ಕೊಂಬಿಡ್ತಾ ಇದ್ದೀನಿ. ಪಲ್ಯ ನಿಮಗೆಲ್ಲರಿಗೂ ನಾರ್ಮಲಾಗಿ ಗೊತ್ತಿರೋದೆ, ಆದ್ರೂ ಕೆಲವರು ಹೊಸ್ದಾಗಿ ಮದುವೆ ಆಗಿರೋರು, ಬ್ಯಾಚುಲರ್ಸ್ಗಳಿಗೂ ಏನಾನ ಈ ವಿಡಿಯೋ ನೋಡ್ತಾ ಇದ್ದರೆ ಯೂಸ್ ಆಗುತ್ತೆ ಅನ್ನೋದು ಕಾರಣಕ್ಕೆ ಈ ವಿಡಿಯೋನ ನಾನು ಪೂರ್ತಿಯಾಗಿ ಅಂದರೆ ಪಲ್ಯದ ರೆಸಿಪಿನ ತೋರಿಸ್ತಾ ಇರೋದಷ್ಟೇ. ಏನಿಲ್ಲ, ಸಿಂಪಲಾಗಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ. ಕಡಲೆಬೇಳೆ ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೊಬೋದು. ಪಲ್ಯದಲ್ಲಿ ಕಡಲೆಬೇಳೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಕಡಲೆಬೇಳೆ ಚೆನ್ನಾಗಿ ಫ್ರೈ ಆಗಿದ ನಂತರ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನೂ ಚೆನ್ನಾಗಿ ಈ ಕಡೆ ಫ್ರೈ ಆಗೋಷ್ಟರಲ್ಲಿ ನಾನು ಈ ಕಡೆ ಸಾಂಬಾರಿಗೆ ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡಿಕೊಂಡು ಅದನ್ನು ಅಷ್ಟೇ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಣ್ಣದಾಗಿ. ನಾನು ಹಸಿಮೆಣ್ಸಿನ್ಕಾಯಿನೇ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅನ್ನೋಂಗಿದ್ರೆ ಅಚ್ಚ ಖಾರದ ಪುಡಿ ಕೂಡ ಹಾಕೊಬೋದು, ಬಟ್ ನನಗೆ ಹಸಿಮೆಣ್ಸಿನ್ಕಾಯಿ ಖಾರ ಸಾಕು ಅನ್ನಿಸ್ತು, ಅದಕ್ಕೇ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನೇ ಕಟ್ ಮಾಡಿಕೊಂಡೆ. ಹಾಗೆಯೇ ಈ ಕಡೆ ಪಲ್ಯಕ್ಕೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ನಂತರ ಚಾಪ್ ಮಾಡ್ಕೊಂಡಿರೋ ಬೀಟ್ರೋಟ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ಆಯಿತು. ಇದನ್ನೇ ನೀನು ಮುಟ್ಟಕ್ಕೇನು ಹೋಗೋದು ಬೇಡ. ಲಾಸ್ಟಲ್ಲಿ ಬೇಕು ಅಂದರೆ ಕಾಯಿ ತುರಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದು ನಿಧಾನ ಉರಿಯಲ್ಲಿ ಬೇಯೋದಕ್ಕೋಸ್ಕರ ನಾನು ಸೈಡ್ಗೆ ತೆಗೆದಿಟ್ಬಿಟ್ಟು ಈ ಕಡೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಈ ಸಾಂಬಾರನ್ನು ಮಾಡ್ಕೊಳ್ಬೋದು. ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಗೆಯೇ ಸ್ವಲ್ಪ ಸಾಸಿವೆ, ಜೀರಿಗೆ ಇದೆರಡು ಚೆನ್ನಾಗಿ ಚಟಪಟ ಅಂತ ಸಿಡಿದ ನಂತರ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಆಗಿದ ನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಬೇಕು ಅಂದರೆ ಈ ಟೈಮಲ್ಲಿ ಖಾರದ ಪುಡಿ ಕೂಡ ಹಾಕ್ಕೊಬೋದು. ಹಾಗೆಯೇ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು 5 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಇದು ಬೇಗ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಟೊಮೆಟೊ ಬೇಗ ಮೆತ್ತಗಾಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಈ ಕಡೆ ನಾನು ಕೊತ್ತಂಬರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂಚೂರು ಪಾತ್ರೆ ಆಗೋಗ್ಬಿಟ್ಟಿತ್ತು, ನನ್ನ ಹಸ್ಬೆಂಡ್ ಬಂದು ಕ್ಲೀನ್ ಮಾಡಿಕೊಡ್ತಾಯಿದ್ರು. ಈ ಥರ ಏನಾನ ಜಾಸ್ತಿ ಕೆಲಸ ಇರೋ ಟೈಮಲ್ಲಿ ಒಂದು ಸ್ವಲ್ಪ ಬಂದು ಎಲ್ಪ್ ಮಾಡಿಕೊಟ್ಬಿಟ್ರೆ ಯಾರನ್ನ ಎಷ್ಟು ಖುಷಿ ಆಗುತ್ತಲ್ವ. ಅವ್ರು ಬಂದು ಒಂಚೂರು ಎಲ್ಪ್ ಮಾಡಿಕೊಡ್ತಾಯಿದ್ರು. ಈಗ ಒಂದು ಕಡೆ ಸಾಂಬಾರು ಆಗ್ತಾಯಿದೆ, ಒಂದು ಕಡೆ ಪಲ್ಯ ಕೂಡ ಆಗ್ತಾಯಿದೆ. ಈಗ ಚಪಾತಿ ಕೂಡ ಮಾಡ್ಕೊಳ್ಬೇಕು. ಚಪಾತಿಗೆ ನಾನು ಮಣೆ ಮೇಲೆಲ್ಲ ಒಸೆಯಲ್ಲ, ನನಗೆ ಕಲ್ಲು ಮೇಲೇ ಚಪಾತಿ ತೀಡ್ಬಿಟ್ಟು ಅಭ್ಯಾಸ ಆಗಿಬಿಟ್ಟು ಈಗ ಮಣೆ ಮೇಲೆ ಒಸೆಯೋಕ್ಕೆ ಆಗ್ತಾಯಿಲ್ಲ, ಹಂಗಾಗೋಗ್ಬಿಟ್ಟಿದೆ. ಈ ಕಡೆ ಸ್ವಲ್ಪ ಕೊತ್ತಂಬರಿ ಎಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಪಲ್ಯಕ್ಕೆ ಮತ್ತು ಇನ್ನೊಂದು ಸ್ವಲ್ಪ ಸಾಂಬಾರಿಗೂ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ನನ್ನ ಮಗ ಸ್ವಲ್ಪ ಓದ್ಕೊಳ್ತಾ ಇದ್ದ, ಬೇಗನೆ ಎದ್ಬಿಟ್ಟಿದ್ದ ಬೆಳಗ್ಗೆನೇ. ಅವನು ಈ ನಡುವೆ ಏನಂದರೆ ನಾನು ಹೇಳೋದೇ ಇಲ್ಲ, ಅವನೇ ಓದ್ಕೊಳ್ತಾ ಇರ್ತಾನೆ. ಅದೊಂದು ಖುಷಿಯಾದ ವಿಚಾರ ನನಗೆ. ಯಾಕಂದರೆ ಕೆಲವು ಮಕ್ಳಿಗಂತೂ ಒತ್ತಿ ಒತ್ತಿ ಹೇಳ್ತಾ ಇರ್ತಾರೆ, ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ ಓದು ಓದು ಅಂತ. ಬಟ್ ನನಗಿಬ್ಬರು ಮಕ್ಕಳು ಅಷ್ಟೇ, ನನಗೆ ಓದೋ ವಿಷಯದಲ್ಲಿ ಮಾತ್ರ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ನಾನೇ ಹೇಳ್ತೀನಿ, ಇನ್ನು ನೈಟ್ ತುಂಬ ಓದಬೇಡ್ರಿ, ಬೆಳಗ್ಗೆ ಎದ್ದು ಓದ್ಕೊಳ್ಳಿ, ಮಲ್ಕೊಳ್ಳಿ ಅಂದ್ಬಿಟ್ಟು. ಅವರು ಓದೋ ಟೈಮಲ್ಲಿ ಓದ್ಬಿಟ್ಟು ಇಂಟ್ರೆಸ್ಟ್ ಇರೋವಾಗ ಓದ್ಕೊಂಬಿಡ್ತೀನಿ ಅಂದ್ಬಿಟ್ಟು 12 ಗಂಟೆವರೆಗೂ ಓದ್ಕೊಳ್ತಾಳೆ ಮಗಳಂತೂ. ಇನ್ನು ನನ್ನ ಮಗ ಅಂತೂ ನೈಟ್ ಸ್ವಲ್ಪ ಬೇಗನೆ ಮುಗಿಸ್ಕೊಂಬಿಡ್ತಾನೆ, ಸ್ಕೂಲಿಂದ ಬಂದಿದ ತಕ್ಷಣ ಮುಗಿಸ್ಕೊತಾನೆ. ಸ್ವಲ್ಪ ಆಟ ಆಡೋದು, ಓದ್ಕೊಳ್ಳೋದು ಎಲ್ಲ ಮುಗಿಸ್ಕೊಂಡು ನಂತರ ಅವನೇನು ಮಾಡ್ತಾನೆ ಅಂದರೆ ಬೆಳಗ್ಗೆ 7 ಗಂಟೆಗೆಲ್ಲ ಎದ್ಬಿಡ್ತಾನಲ್ಲ, ಬೇಗ ಸ್ನಾನ ಮಾಡಿಕೊಂಡು ಆವಾಗ ಒಂದು ಹಾಫ್ ಆನ್ ಅವರ್ ಇಲ್ಲಾಂದರೆ ಮುಕ್ಕಾಲು ಅವರನ್ನು ಕೂತ್ಕೊಂಡು ಓದ್ಕೊಳ್ತಾನೆ. ಅದಂತೂ ನಾನು ಹೇಳೋಕ್ಕೆ ಹೋಗಲ್ಲ, ಬಟ್ ಅವನೇ ಓದ್ಕೊಂಬಿಡ್ತಾನೆ, ಏನಾನ ರಿವಿಸನ್ ಇದೆಯಾ ಏನು ಅಂತ. ನನಗೆ ಅದು ಸಿಕ್ಕಾಪಟ್ಟೆ ಖುಷಿ ಅವನ ವಿಚಾರದಲ್ಲಿ. ಇನ್ನು ಗಂಡು ಮಕ್ಕಳು ಸ್ವಲ್ಪ ತರಲೆ ಇದ್ದೇ ಇರ್ತಾರೆ, ಬಟ್ ಈ ಥರ ವಿಷಯದಲ್ಲಿ ನನಗೆ ತುಂಬ ಇಷ್ಟ ಆಗ್ತಾನೆ ಅವನು. ಈಗ ಚಪಾತಿ ಕೂಡ ಎಲ್ಲ ಪಟ ಪಟ ಅಂತ ತೀಡ್ಕೊಂಡು ಇನ್ನು ಚಪಾತಿಗಳೆಲ್ಲ ಬೇಯಿಸ್ಕೊಳ್ಬೇಕು. ಫಸ್ಟು ಅವ್ರುಗಳಿಗೆ ಅಂದರೆ ಹುಡುಗರಿಗಿಬ್ರಿಗೂ ಚಪಾತಿ ಮಾಡಿ ಬಾಕ್ಸ್ ಪ್ಯಾಕೆಲ್ಲ ಮಾಡಿಬಿಟ್ರೆ ಆನಂತರ ನಿಧಾನಕ್ಕೆ ನಮಗೆ ಮಾಡ್ಕೊಳ್ಬೋದು. ಯಾಕಂದರೆ ಒಂದೇ ಸಮ ಅಡುಗೆ ಮಾಡೋದು ಅಂದರೆ ಏನು ಸುಲಭ ಅಲ್ಲ.
1 ಅವರ್ 2 ಅವರ್ ಸ್ಟವ್ ಮುಂದೆ ನಿಂತ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ನೈಟೆಲ್ಲ ನಾವು ಕ್ಲೀನಿಂಗು ಅದು ಇದು ಅನ್ನೋದೇ ಆಗೋಗ್ಬಿಡುತ್ತೆ. ಇನ್ನು ರೆಸ್ಟ್ ಮಾಡಿ ಎದ್ದೇಳೋಷ್ಟರಲ್ಲಿ ಅದು ಯಾವಾಗ ಬೆಳಕಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಬೆಳಕಾಗೋಗ್ಬಿಡುತ್ತೆ. ಇನ್ನು ಈ ಚಪಾತಿ ಎಲ್ಲ ಇಟ್ಕೊಳ್ಳೋ ಟೈಮಲ್ಲಂತೂ ಅದೆಷ್ಟು ಬೇಗ ಟಯರ್ಡ್ ಆಗುತ್ತೆ ಅಂದರೆ, ಚಪಾತಿ ಅಂತೂ ಒಂಥರ ಹಬೆ ಹೊಡಿತಾನೆ ಇರುತ್ತೆ ಮುಖಕ್ಕೆ ಅನಿಸ್ಬೋದು. ನಮಗೆ ಆ ಚಪಾತಿ ಫ್ಲೇವರ್ ಒಂಥರ ಸ್ಮೆಲ್ ಮಾಡಿ ಮಾಡಿ ತುಂಬ ಸುಸ್ತಾಗೋ ಥರ ಆಗೋಗ್ಬಿಡುತ್ತೆ. ನನಗಂತೂ ಈ ಥರ ಆಗುತ್ತೆ, ನಿಮ್ಗೆ ಯಾರಿಗಾನ ಆಗ್ಬೋದು ಅನಿಸುತ್ತೆ. ಆಗಿದ್ದರೆ ಕಮೆಂಟ್ ಹಾಕಿ. ಓಕೆ, ಈ ಕಡೆ ಚಪಾತಿ ಎಲ್ಲ ಆಯಿತು. ಇನ್ನು ನನ್ನ ಮಗನಿಗೆ ಫಸ್ಟ್ ಹಾಕೊಟ್ಬಿಡ್ತಾ ಇದ್ದೀನಿ. ಇನ್ನು ನನ್ನ ಮಗಳಿಗೆ ತಲೆ ಎಲ್ಲ ಬಾಚಿ ಕಳಿಸ್ಬಿಟ್ಟಿದ್ದೀನಿ ಅವಳನ್ನ 7:30ಗೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟಿದ್ದೀನಿ. ಇನ್ನು ತಿಂಡಿನ ತೊಗೊಂಡೋಗಿ ಕೊಡ್ತಾರೆ ನನ್ನ ಹಸ್ಬೆಂಡು. ಇವನು ಮಾತ್ರ ಇಲ್ಲೇ ತಿಂದ್ಬಿಟ್ಟು ಹೋಗ್ತಾನೆ. ಈಗ ಇನ್ನು ಮಿಕ್ಕಿದ್ದೇನಪ್ಪ ಅಂದರೆ, ಇನ್ನು ಬಾಕ್ಸ್ ಪ್ಯಾಕಿಂಗ್ ಮಾಡಬೇಕು. ಇನ್ನು ಬಾಕ್ಸ್ ಪ್ಯಾಕಿಂಗ್ ಮಾಡಿಬಿಟ್ಟು ಅವ್ರವ್ರ ಬ್ಯಾಗಲ್ಲಿ, ಲಂಚ್ ಬ್ಯಾಗಲ್ಲಿ ಎಲ್ಲ ಫಿಲಪ್ ಮಾಡಿ ಕಳಿಸಿದ್ರೆ ಒಂದು ದೊಡ್ಡ ಕೆಲಸ ಮುಗೀತು ಅನ್ಬೋದು. ನನಗೆ ಎಲ್ಲ ಕೆಲಸ ಮಾಡೋಕ್ಕೂ ಇಷ್ಟನೇ, ಬಟ್ ಪ್ಯಾಕಿಂಗಲ್ಲಿ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತ ಕೆಲವ್ರು ತಿನ್ನೋದು, ಕೆಲವ್ರು ತಿನ್ನದೇ ಇರೋದು, ಮಾಡದೇ ಇರೋ ದಿನ ಅದು ಟೆನ್ಷನ್ ಆಗಿಬಿಡುತ್ತೆ. ಇವತ್ತಿನ ದಿನ ಅಂತೂ ಬರೀ ಅಡುಗೆ ನಾಷ್ಟದಲ್ಲೇ ಇತ್ತು. ಇನ್ನು ಮುಂದೆನೂ ಇದೇ ಥರನೇ ಬರುತ್ತೆ. ಇನ್ನು ನನ್ನ ಮಗಳು 10th ಮುಗಿಯೋವರೆಗೂ ಇದೇ ಥರನೇ ಇರುತ್ತೆ ಈ ದಿನಗಳು. ಓಕೆ, ಇವಾಗ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ಎಷ್ಟೇ ಬಾಕ್ಸ್ ಪ್ಯಾಕಿಂಗು ಮತ್ತು ಅಡುಗೆ ಮನೇಲಿ ಕೆಲಸ ಏನೇ ಇದ್ರೂ, ಇನ್ನೊಂದೇನಪ್ಪ ಅಂದರೆ ಅಡುಗೆ ಕೆಲಸ ಅಂದರೆ ಸಾಂಬಾರು ಮುಗೀತು ಅಂದರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ. ಇವತ್ತು ನಂದು ಅಷ್ಟೇ, ಸಾಂಬಾರೆಲ್ಲ ಮುಗಿಸ್ಕೊಂಬಿಟ್ಟಿದ್ದೀನಲ್ಲ, ಇನ್ನು ದೊಡ್ಡ ಕೆಲಸ ಮುಗೀತು. ಇನ್ನು ಸಂಜೆವರೆಗೂ ಅಡುಗೆ ಮನೆ ಕಡೆ ತಲೆ ಹಾಕಂಗಿರಲ್ಲ. ಈಗ ನಾನು ಅವಳಿಗೆ ತಿಂಡಿ ಮತ್ತು ಊಟ ಯಾವುದು ಅಂತ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ ಬೆಳಗಿನ ತಿಂಡಿ ಅಂತ ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಸ್ಟಿಕ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಈ ಥರ ಕೊಡೋದ್ರಿಂದ ಅವಳಿಗೆ ಗೊತ್ತಾಗುತ್ತೆ ಇದು ಬೆಳಗ್ಗೆ ತಿನ್ನಬೇಕು, ಇನ್ನು ಮಧ್ಯಾಹ್ನಕ್ಕೆ ಅದು ಅಂದ್ಬಿಟ್ಟು. ಅದಕ್ಕೋಸ್ಕರನೇ ಇದೆಲ್ಲ ಮುಗಿಸ್ಕೊಂಡು ಇನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ಆನಂತರ ಇನ್ನು ಪೂರ್ತಿ ಮನೆ ಕ್ಲೀನಿಂಗ್ ಇದೆ. ಇನ್ನು ಈ ನಡುವೆ ಅಂತೂ ಮಲಗಿ ಎದ್ದೊಳ್ತಾಳಲ್ಲ ಮಗಳು, ಅವಳು ಬೆಡ್ಶೀಟ್ ಏನು ಮಡ್ಚೋಕ್ಕಾಗ್ತಾಯಿಲ್ಲ. ಫಸ್ಟಾದರೆ ಮಡ್ಚ್ಬಿಟ್ಟು ಹೊರ್ಟೋಗ್ತಾಯಿದ್ಲು. ಈಗ ನನ್ನ ಮಗ ಮಲಗೇ ಇರ್ತಾನೆ ಅವಳು ಸ್ಕೂಲ್ಗೆ ಹೋಗೋಗೂ. ಸ್ಕೂಲ್ಗೆ ಹೋಗೋವಾಗ ಮಲಗಿರಲ್ಲ, ಅವಾಗ ಎದ್ದೊಳ್ತಾ ಇರ್ತಾನೆ. ಅದಕ್ಕೋಸ್ಕರನೇ ಮಡ್ಚೋಕ್ಕಾಗಲ್ಲ, ಟೈಮ್ ಆಗೋಗ್ಬಿಡುತ್ತೆ ಅಂತ ಹೊರಡ್ತಾಳೆ. ಇನ್ನು ಪೂರ್ತಿ ರೂಮೆಲ್ಲ ಕ್ಲೀನ್ ಮಾಡಿ, ಮನೆ ಪೂರ್ತಿ ಕ್ಲೀನ್ ಮಾಡಿ, ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆನೂ ಮುಗಿಸ್ಕೊಂಡೆ. ಇನ್ನು ನಾನು ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಮನೆ ಪೂರ್ತಿ ಎಲ್ಲ ಕ್ಲೀನಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದು ಕೂಡ ಆಗಿತ್ತು ಅವತ್ತಿನ ದಿನದ್ದು. ಇನ್ನು ನಾನು ಸ್ವಲ್ಪ ಗಿಡಗಳು ತರಬೇಕಾಗಿತ್ತು, ಅಂದರೆ ಗಿಡ ಅಂದರೆ ಪೂರ್ತಿ ಗಿಡ ಅಲ್ಲ, ತುಳಸಿ ಗಿಡ ತರಬೇಕಾಗಿತ್ತು. ಪಾಟು ಇದ್ದಕ್ಕಿದ್ದಂಗೆ ಒಡೆದೋಯ್ತು. ಅದು ಏನಕ್ಕೆ ಅಂದರೆ ಹಿಂದಿನ ದಿನ ಟೈಲ್ಸ್ ತೊಗೊಂಡು ಬಂದಿದ್ದೆ. ಅಂದರೆ ತುಳಸಿ ಗಿಡದ ಪಾಟನ್ನ ನಾನು ಪ್ಲಾಸ್ಟಿಕ್ ಚೇರ್ ಮೇಲೆ ಇಟ್ಟಿದ್ನಲ್ಲ, ಅದಕ್ಕೋಸ್ಕರ ಅದ್ರ ಮೇಲೆ ರಂಗೋಲಿ ಎಲ್ಲ ಬಿಡೋಕೆ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ಒಂದು ಗ್ರಾನೈಟ್ ಟೈಲ್ಸ್ ಥರ ತೊಗೊಂಡು ಬಂದಿದ್ದೆ. ಅದ್ರ ಮೇಲೆ ಪಾಟ್ನ ನನ್ನ ಮಗಳು ಇಡೋಕೆ ಹೋಗ್ಬಿಟ್ಟು ಅದು ಇದು ನಿಧಾನಕ್ಕೆ ಇಟ್ಲು ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಸೀಳು ಬಿಟ್ಬಿಡ್ತು. ಸರಿ ಇವತ್ತು ಚೇಂಜ್ ಮಾಡಿಬಿಡೋಣ, ಯಾಕಂದರೆ ತುಳಸಿ ಗಿಡ ಮನೆ ಮುಂದೆ ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಇನ್ನು ಹುಡುಗರು ಬರೋದು 5:30 ಆಗುತ್ತೆ. ಒಂದು ಲೋಟ ಹಾಲೆಲ್ಲ ಕುಡಿದ್ಬಿಟ್ಟು ನಾನು ಕೂಡ ಹಾಲು ಕುಡ್ಕೊಂಡು, ಅದೇನೋ ಗೊತ್ತಿಲ್ಲ ನಂಗೆ ಮಧ್ಯಾಹ್ನದ ಹೊತ್ತಾಗಲಿ ಸಂಜೆ ಹೊತ್ತಾಗಲಿ ಬಿಸಿ ಬಿಸಿ ಹಾಲಲ್ಲ, ತಣ್ಣಗಿರಬೇಕು, ಹಾಲು ಸಕ್ಕರೆ ಹಾಕ್ಕೊಂಡು ಹಾಲು ಸಕ್ಕರೆ ಕುಡಿಯೋದು ಅಂದರೆ ನಂಗೆ ತುಂಬ ಇಷ್ಟ. ಎಲ್ಲ ಕುಡ್ಕೊಂಡು ಆನಂತರ ನಾನು ಯಾವಾಗಲೂ ಇಲ್ಲೇ ಹೋಗೋದು, ನಮ್ಮ ಮನೆ ಪಕ್ಕನೇ ಇದೆ ನರ್ಸರಿ, ಅಲ್ಲಿಗೆ ಹೋಗ್ಬಿಡ್ತೀನಿ ಏನಾನ ಇಂಪಾರ್ಟೆಂಟ್ ಗಿಡಗಳು ಬೇಕು ಅಂದರೆ. ತುಂಬ ನೋಡಿದೆ ಪಾಟ್ಗಳು, ಇದಂತೂ ತುಂಬ ಚೆನ್ನಾಗಿತ್ತು. ಬಟ್ ಅವ್ರೇನು ಹೇಳ್ತಾಯಿದ್ರು ಅಂದರೆ ಗ್ರಿಪ್ ಇಲ್ಲ, ನಿಮ್ಗೆ ಏನಾನ ಸಡನ್ನಾಗಿ ಎತ್ತು ಪಕ್ಕಕ್ಕಿಡೋವಾಗ ನೀರು ಕೈಯಲ್ಲಿ ಜಾರಿಬಿಡುತ್ತೆ ಅಂತ ಎಲ್ಲ ಹೇಳಿದ್ರು. ಬಟ್ ಹೆವಿ ಕಾಸ್ಟ್ಲಿ ಕೂಡ ಇದು. ಹೆಂಗೆ ಅಂದರೆ ಇದು ಆರ್ಟಿಫಿಷಿಯಲ್ ಗಿಡಗಳು ಇಡ್ತೀವಲ್ಲ ಅದಕ್ಕೆ ತುಂಬ ಚೆನ್ನಾಗಿರುತ್ತಂತೆ. ಮತ್ತು ನಾರ್ಮಲ್ ಗಿಡಗಳು ಇಟ್ರೂ ಆವಾಗವಾಗ ತೆಗಿಬಾರ್ದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಬೇಡ ಬೇಡ, ಯಾಕಂದರೆ ನಾನು ಆವಾಗವಾಗ ಉಜ್ಜೋದು ಜಾಸ್ತಿ ಅಂದ್ಬಿಟ್ಟು ಬೇಡ ಅಂತ ಹೇಳಿದೆ. ಸರಿ, ಇನ್ನೊಂದು ಸ್ವಲ್ಪ ಪಾಟ್ಸ್ ಎಲ್ಲ ನೋಡಿದೆ, ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಈ ಪಾಟ್ ಅಂತೂ ಬೃಂದಾವನ ಟೈಪೇ ಇತ್ತು, ತುಂಬ ತುಂಬ ಚೆನ್ನಾಗಿತ್ತು. ತಗೊಳ್ಳೋಣ ಅಂತ ನೋಡಿದೆ, ಹೆವಿ ಕಾಸ್ಟ್ಲಿ ಇದು. ಅದಕ್ಕೋಸ್ಕರನೇ ಯಾಕೆ ಬಾಡಿಗೆ ಮನೆ ಮುಂದೆ ಎಲ್ಲ ತುಂಬ ದಿನ ಅದು ಹೆಂಗೆಂಗೆ ಇರುತ್ತೋ, ನೆಕ್ಸ್ಟ್ ಹೋಗೋ ಜಾಗ ಹೆಂಗೆ ಹೆಂಗಿರುತ್ತೋ ಗೊತ್ತಾಗಲ್ಲ ಅಂದ್ಬಿಟ್ಟು ಅಷ್ಟು ದೊಡ್ಡದು ಬೇಡ ಅಂತ ಅಂದ್ಕೊಂಡು ಸರಿ ನಾರ್ಮಲ್ ಪಾಟ್ ನೋಡೋಣ ಮಣ್ಣಿಂದು ಅಂತ ಹೋದ್ವಿ. ಮಣ್ಣಿಂದು ನನಗೆ ಇಷ್ಟ ಆಗಲಿಲ್ಲ, ಇದನ್ನು ತೊಗೊಳ್ಳಿ ಅಂದರು. ಬಟ್ ಇದೇನೆಂದರೆ ನಾನು ಬಿಸಿಲಲ್ಲಿ ಇಡ್ತೀನಲ್ಲ, ಶೇಡ್ ಆಗಿಬಿಡುತ್ತೆ, ಬರ್ತಾ ಬರ್ತಾ ಕಲರ್ ಡಿಮ್ ಆಗಿಬಿಡೋದಾಗ ನೋಡೋಕ್ಕೆ ಆಗಲ್ಲ. ನನಗೆ ವೈಟಲ್ಲೇ ತುಂಬ ಇಷ್ಟ ಪಾಟ್ಗಳು. ಇನ್ನು ಇದನ್ನು ನೋಡಿದ್ವಿ, ಸರಿ ಆಯಿತು ಅಂದ್ಬಿಟ್ಟು ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೀಡಿಯಮ್ ಸೈಜು, ತುಂಬ ದೊಡ್ಡದು ಅಲ್ಲ, ಮೀಡಿಯಮ್ ಆಗಿರೋದು. ಲಾಸ್ಟಲ್ಲಿ ತೋರಿಸ್ತೀನಿ ರೀ ಯಾವ ಥರ ಹಾಕಿದ್ದೀನಿ ಗಿಡ ಅಂದ್ಬಿಟ್ಟು. ಸರಿ, ಇನ್ನು ಗಿಡ ಒಡೆದೋಯ್ತಲ್ಲ, ಆ ಗಿಡ ಸ್ವಲ್ಪ ಒಣಗೋಗ್ಬಿಟ್ಟಿತ್ತು. ಪಾಟು ಒಡೆದೋಗಿದ ತಕ್ಷಣ ಗಿಡನೂ ಒಣಗೋಗ್ತಾಯಿತ್ತು. ಸರಿ ಹೊಸ ಗಿಡನೇ ತೆಗ್ದು ಹಾಕ್ಬಿಡೋಣ ಅಂದ್ಬಿಟ್ಟು ನೋಡಿಬಿಟ್ಟು ಒಂದೆರಡು ಮೂರು ತುಳಸಿ ಗಿಡನ ಸೆಲೆಕ್ಟ್ ಮಾಡಿ ಒಂದೆರಡು ಹಾಗೆ ಜಾಯಿನ್ ಮಾಡಿಸ್ಬಿಟ್ಟು ಅಲ್ಲೇ ಮಣ್ಣು ಮತ್ತು ಎಲ್ಲ ಹಾಕ್ಸ್ಬಿಟ್ಟು ಗಿಡನೂ ಹಾಕ್ಸ್ಕೊಂಡು ಮನೆಗೋಗಿ ಇಟ್ಟಿದ್ದು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಗಿಡ. ವೈಟ್ ಪಾಟು ಮತ್ತು ಆ ಟೈಲ್ಸ್ಗೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸರಿ, ಪೂಜೆ ಇನ್ನು ನೆಕ್ಸ್ಟ್ ಡೇ ಗುರುವಾರ ಅಲ್ವಾ, ಇದು ಬುಧವಾರದ ವ್ಲಾಗು. ಇನ್ನು ನೆಕ್ಸ್ಟ್ ಡೇ ಗುರುವಾರದ ದಿನ ಎಲ್ಲ ಮಾಡ್ಕೊಳ್ಳೋಣ ಪೂಜೆನ ಅಂದ್ಬಿಟ್ಟು ಬರೀ ನೀರೆಲ್ಲ ಹಾಕ್ಬಿಟ್ಟು ಹಾಗೆಯೇ ಕ್ಲೀನ್ ಮಾಡಿಬಿಟ್ಟು ಇಟ್ಟಿದ್ದಾಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ವಿಡಿಯೋ ಅಂತ ಕಮೆಂಟ್ ಮಾಡಿ. ತುಂಬ ಖುಷಿ ಆಯಿತು ತುಳಸಿ ಗಿಡದ ಪಾಟ್ ಬಂದಿರೋದಕ್ಕೆ, ಯಾಕಂದರೆ ಈಸಿಯಾಗಿ ರಂಗೋಲಿ ಹಾಕೊಬೋದು ಟೈಲ್ಸ್ ಮೇಲೆ. ಇಲ್ಲಾಂದರೆ ಬೇರೆ ಟೈಮಲ್ಲಿ ಕೆಳಗಡೆ ಎಲ್ಲ ಹಾಕಿರೋವಾಗ ಬೇಗ ಒಂಥರ ಒಣಗೋಗೋದು, ನೀರು ಬಂದುಬಿಡೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಬಟ್ ಇವಾಗ ಆರಾಮಾಗಿ ತುಳಸಿ ಗಿಡದ ಹತ್ರ ರಂಗೋಲಿ ಹಾಕೊಬೋದು ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.